ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ GBH63 Updates YouTube channel. ಲೋಕಿಕೆರೆಯಲ್ಲಿ ಗ್ರಾಮೀಣ ಮಕ್ಕಳ ಬೇಸಿಗೆ ಶಿಬಿರ. ಲೋಕಿಕೆರೆ ಗ್ರಾಮ ಪಂಚಾಯತ್, ಕರ್ನಾಟಕ ರಾಜ್ಯ ಗ್ರಂಥಾಲಯ ಇಲಾಖೆ ಇವುಗಳ ಸಹಯೋಗದಲ್ಲಿ ಇಂದಿನಿಂದ ಮೇ 22ರವರೆಗೆ ಲೋಕಿಕೆರೆ ಗ್ರಾಮದ ಶಾಲಾ ಆವರಣದಲ್ಲಿ ಗ್ರಾಮೀಣ ಮಕ್ಕಳಿಗೆ ಬೇಸಿಗೆ ಶಿಬಿರ ಆರಂಭವಾಯಿತು.
ಮರದ ಗೂಡಿಂದ ಹೋಗಿ ಚೆಲ್ಲಿರಿ ದಿಕ್ಕು ದಿಕ್ಕಿಗೂ
ಬೇಸಿಗೆ ಶಿಬಿರವನ್ನು ಪುಟಾಣಿ ಗೌತಮಿ ದೀಪ ಬೆಳಗಿಸಿ ಉದ್ಘಾಟಿಸಲಾಯಿತು.
ಒಲವಿನ ಆನಂದ
ಮಕ್ಕಳ ಶಿಬಿರವನ್ನು ಮಕ್ಕಳಿಂದಲೇ ಉದ್ಘಾಟಿಸಿದ ಒಂದು ವಿನೂತನ ಸಂಪ್ರದಾಯ ಪದ್ಧತಿಗೆ ನಾಂದಿ ಹಾಡಲಾಯಿತು.
ಹಾಡು ಹಕ್ಕಿಗಳೇ
ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ಮಾಧ್ಯಮ ರತ್ನ ಪ್ರಶಸ್ತಿ ಪುರಸ್ಕೃತ ಪತ್ರಕರ್ತ ಪುರಂದರ ಲೋಕಿಕೆರೆ, ಮಕ್ಕಳು ಮೊಬೈಲ್ ಮತ್ತು ಟಿವಿಗಳಿಂದ ದೂರವಿದ್ದು ಇಂತಹ ಪಠ್ಯೇತರ ಚಟುವಟಿಕೆಗಳಾದ ಆಟ ಪಾಠಗಳ ಮೂಲಕ ಹೊಲ, ಗದ್ದೆ, ಹಳ್ಳ, ಕೆರೆ, ಕಟ್ಟೆ, ದನ ಕರುಗಳ ಜೊತೆಗೆ ಬೆರೆಯಬೇಕು.
ಹಾರಿ ಬಾನಿಗೆ ಮರದ ಗೂಡಿಂದ, ಮರದ ಗೂಡಿಂದ. ನೀವೆಲ್ಲ ಹಕ್ಕಿಗಳಿದ್ದ ಹಾಗೆ ಮರ ಅಂದ್ರೆ ಮನೆ, ಗೂಡು ಅಂದ್ರೆ ಮನೆ.
ಆಗ ಪ್ರಕೃತಿಯಲ್ಲಿನ ಜೀವರಾಶಿಗಳ ಪರಿಚಯವಾಗಿ ಮಕ್ಕಳ ವಿಭಿನ್ನ ಮನಸ್ಸು ಅರಳುತ್ತದೆ.
ಓಕೆ, ಅಲ್ಲಿಂದ ನೀವು ಹಾರಿ ಅಂತ ಹೋಗಿ ನೀವು ಬೇರೆ ಕಡೆ ಹೋಗಿ ಏನೋ ನಿಮ್ಮ ಪ್ರತಿಭೆನ ತೋರಿಸಿ ಒಳ್ಳೊಳ್ಳೆ ಏನೋ ಇಂಜಿನಿಯರ್ ಆಗ್ಬೋದು, ಶಿಕ್ಷಕಿ ಆಗ್ಬೋದು, ನರ್ಸ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು.
ಮಕ್ಕಳನ್ನು ಈ ತರದ ವಿಭಿನ್ನ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಲು ಕರೆ ನೀಡಿದರು. ಕೇವಲ ಅಂಕಗಳಷ್ಟೇ ಮುಖ್ಯವಲ್ಲ, ಜೀವನ ಶಿಕ್ಷಣ, ಸಾಮಾನ್ಯ ಜ್ಞಾನ ಮಕ್ಕಳಿಗೆ ಪರಿಚಯಿಸುವಂತಹ ಬೇಸಿಗೆ ಶಿಬಿರ ಇದಾಗಬೇಕು ಎಂದು ಹೇಳಿದರು.
ಇದ್ರ ಬಗ್ಗೆ ಅಲ್ಲಿ ಹೋಗಿ ಕಲಿ, ನಿಮ್ಮ ಪ್ರತಿಭೆನ ಹಂಚಿ ಅಲ್ವಾ?
ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಸುರೇಶ್ ನಾಯಕ್, ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಮೇಲ್ವಿಚಾರಕ ಮಂಜಪ್ಪ, ಅಂಗವಿಕಲರ ಕಲ್ಯಾಣ ಮೇಲ್ವಿಚಾರಕಿ ಶ್ರೀಮತಿ ಸುಧಾ ಉಪಸ್ಥಿತರಿದ್ದರು.
ಟ್ಯಾಲೆಂಟ್ ಹಂಚಿ ಅನ್ನೋ ಅರ್ಥದಲ್ಲಿ ಕವಿ ಬರೆದಿದ್ದಾರೆ ಅಲ್ವಾ? ಕಣ್ಣ ಪಡೆದಿರಿ, ಬಣ್ಣ ಪಡೆದಿರಿ, ರೆಕ್ಕೆ ಪುಕ್ಕ ಮಾಟ. ನೋಡೋ, ನೀನು ಕೆಂಪಿದ್ಯಾ, ನಾನು ಕರಗಿದ್ದೀನಿ ಅಲ್ವಾ?
ಮಕ್ಕಳ ಬೇಸಿಗೆ ಶಿಬಿರಕ್ಕೆ ಸಹಕಾರ ಮತ್ತು ಸಾಕ್ಷಿಯಾದರು.
ಅವಳು ಕೆಂಪಿದ್ದಾಳೆ.
ವರದಿ ಪುರಂದರ ಲೋಕಿಕೆರೆ, ಹಿರಿಯ ಪತ್ರಕರ್ತರು.
ಹಕ್ಕಿ ಕಣ್ಣ ಪಡೆದಿರಿ, ಎರಡು ಕಣ್ಣಿದೆ. ಪಕ್ಷಿ ಕೂಡ ನಾವು ಹಕ್ಕಿ ಕೂಡ ಕಣ್ಣಿದೆ ತಾನೆ?
ನಿರೂಪಣೆ ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel.
ಬಣ್ಣ ಯಾವ ರೀತಿ ಇರುತ್ತೆ? ಕರಗಿರುತ್ತೆ, ಬೆಳಗಿರುತ್ತೆ, ಹಸಿರು ಇರುತ್ತೆ, ಅದು ಇರುತ್ತೆ, ಕರೆಕ್ಟಾ?
ದಯಮಾಡಿ ಮರೆಯದೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಹಕ್ಕಿಗೂ ಕೂಡ ಕಣ್ಣಿದೆ, ಬಣ್ಣ ಇದೆ, ರೆಕ್ಕೆ ಇದೆ ಅಂತ.
ಧನ್ಯವಾದಗಳು.
ಕಣ್ಣ ಪಡೆದಿರಿ, ಬಣ್ಣ ಪಡೆದಿರಿ, ರೆಕ್ಕೆ ಪುಕ್ಕ ಮಾಟ. ಕಣ್ಣ ಪಡೆದಿರಿ, ಬಣ್ಣ ಪಡೆದಿರಿ, ರೆಕ್ಕೆ ಪುಕ್ಕ ಮಾಟ. ಹಾಡಿನಲಿಯುವ ದಣಿದ ಜೀವಕ್ಕೆ, ಹಾಡಿನಲಿಯುವ ದಣಿದ ಜೀವಕ್ಕೆ ಕೊಂಚ ಮೊದವ ನೀಡಿ, ಕೊಂಚ ಮೊದವ ನೀಡಿ. ಹಾಡು ಹಕ್ಕಿಗಳೇ, ಹಾರಿ ಬಾನಿಗೆ, ಮರದ ಗೂಡಿನಿಂದ, ಮರದ ಗೂಡಿನಿಂದ, ದಾರಿ ದಾರಿಯಲ್ಲಿ, ರೆಂಬೆ ರೆಂಬೆಯಲ್ಲಿ, ದಾರಿ ದಾರಿಯಲ್ಲಿ, ರೆಂಬೆ ರೆಂಬೆಯಲ್ಲಿ ಕೂತು ರಾಗ ಹಾಡಿ, ಹಾಡಿ ನಲಿಯುವ ದಣಿದ ಜೀವಕ್ಕೆ ಕೊಂಚ ಮೊದವ ನೀಡಿ, ಕೊಂಚ ಮೊದವ ನೀಡಿ. ಹಾರೋ ಹಕ್ಕಿಗಳೇ, ಹಾರಿ ಬಾನಿಗೆ, ಮರದ ಗೂಡಿನಿಂದ, ಮರದ ಗೂಡಿನಿಂದ, ಮರದ ಗೂಡಿನಿಂದ. ಹೌದಾ? ಕಲಿತೀರಾ?